Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇವತ್ತು ಗುರುವಾರ ಬೆಳಗ್ಗೆ ಸಿಂಕಲ್ ಪಾತ್ರೆ ನೋಡಿ ಎಷ್ಟೊಂದಿದೆ. ಯಾಕೆಂದರೆ ಬುಧವಾರ ದಿವಸ ರಾತ್ರಿ ನಾನು ಪಾತ್ರೆ ತೊಳಿದಲೇ ಹಾಗೆ ಹೋಗಿ ಮಲ್ಕೊಂಡ್ಬಿಟ್ಟೆ. ಊಟ ಮಾಡಿದ ತಟ್ಟೆ ಮಾತ್ರ ತೊಳಿತೀವಿ ನಾವು. ಇಮ್ಮಿಡಿಯೇಟ್ ಊಟ ಮಾಡಿದ ತಟ್ಟೆ ಅಂದರೆ ಎಂಜಲ್ ತಟ್ಟೆನ ಸಿಂಕಲ್ಲಿ ಹಾಕಲ್ಲ, ಇಮ್ಮಿಡಿಯೇಟ್ ನಾವು ತೊಳೆದ್ಬಿಟ್ಟು ವಾಶ್ ಮಾಡಿ ಇಟ್ಬಿಡ್ತೀವಿ. ಮತ್ತು ಈ ಈ ಪಾತ್ರೆ ಏನಿರುತ್ತೆ ಇದನ್ನು ಮಾತ್ರ ಇವಾಗ ಬೆಳಗ್ಗೆ ತೊಳಿತಾ ಇದ್ದೀನಿ. ರಾತ್ರಿ ನಾನು ಬುಧವಾರ ಬಟ್ಟೆ ಸ್ಟಿಚ್ ಮಾಡಿಕೊಂಡು ಅದೆಲ್ಲ ಸ್ವಲ್ಪ ಅದು ಇದು ಕೆಲಸ ಅಂತ ಲೇಟು ಕೂಡ ಆಗೋಯ್ತು. ಅದ್ರ ಜೊತೆಗೆ ಬುಧವಾರ ದಿವಸ ಸಿಕ್ಕಾಪಟ್ಟೆ ಮಳೆ ಬಂದಿದೆ ಸಾಯಂಕಾಲದ ಹೊತ್ತು. ಅದಕ್ಕೇನಾಗಿದೆ, ಗುರುವಾರ ಬೆಳಗ್ಗೆ ವೆದರು ತುಂಬ ಅಂದರೆ ತುಂಬ ಕೂಲ್ ಚಿಲ್ಲಾಗಿದೆ. ಮತ್ತು ಅದಕ್ಕೇ ನಾನು ಇವಾಗ ಏನದು ಇವಾಗ ಸ್ವೆಟರ್ ಹಾಕ್ಕೊಂಡೇ ನಾನು ಪಾತ್ರೆ ತೊಳಿತಾ ಇದ್ದೀನಿ ಅಂತ ಹೇಳ್ತೀನಿ. ತುಂಬ ಚಳಿ ಇರೋದ್ರಿಂದ ಆಗಲ್ವಲ್ಲ, ಅದಕ್ಕೇ. ಮತ್ತು ನೀರು ಹೇಗಿದೆ ಅಂದರೆ ನೋಡಿ, ನೀರು ನಿಮ್ಗೆ ಕಾಣಿಸುತ್ತಲ್ವ, ತಣ್ಣಗೆ ಫ್ರಿಜ್ಜಲ್ಲಿ ಬಾಟ್ಲ್ ಇಟ್ಟರೆ, ಫ್ರೀಝರಲ್ಲಿ ಇಟ್ಟರೆ ಬಾಟಲ್ ಹೆಂಗಿರುತ್ತೆ, ಐಸ್ ನೀರು, ಐಸ್ ವಾಟರ್ ಥರ ಬರ್ತಾ ಇರುತ್ತೆ. ಥಂಡಿಗಾಲದಲ್ಲಿ ಬೆಂಗಳೂರಲ್ಲಿ ಇದೇ ಥರನೇ ಇರುತ್ತೆ ನೀರು. ಸೊ ನೋಡಿ, ಕೈ ತುಂಬಾ ಒಂಥರ ಎಷ್ಟು ಇದು ಆಗುತ್ತೆ ಅಂದರೆ, ಆ ಥರ ಕೋಲ್ಡ್ ವಾಟರ್ನ ಇದು ಮಾಡಿದಾಗ ಪಾತ್ರೆ ತೊಳಿತಾ ಇರಬೇಕಾದ್ರೆ ಏನೂ ಮಾಡೋಕ್ಕಾಗಲ್ಲ. ಪಾತ್ರೆನ ಬೇಗ ಬೇಗ ತೊಳೆದಿಟ್ಬಿಟ್ಟು ಆಮೇಲೆ ಕಸ ಗುಡಿಸಿ ನೆಲ ಒರೆಸಿ ಮತ್ತು ಬಾಗಿಲಿಗೆ ರಂಗೋಲಿ ಹಾಕಬೇಕು. ಅದಾದಮೇಲೆ ನನ್ನ ಸ್ನಾನ, ಪೂಜೆ, ತಿಂಡಿ ಮಾಡೋದು, ನಮ್ಮ ಇಶಾನಿ ಕೆಲಸ, ವಾಕಿಂಗು, ಅವಳಿಗೆ ಮೆಡಿಸಿನ್ಸು, ಇದೆಲ್ಲ ಕೆಲಸ. ಜೊತೆಯಲ್ಲಿ ಕೆಲವೊಂದು ಬಟ್ಟೆಗಳು ಕೂಡ ನಾನು ಸ್ಟಿಚ್ ಮಾಡ್ತೀನಿ. ಸೊ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನೆನ್ನೆ ಇಡ್ಲಿದು ಕೂಡ ನಾನು ನಿಮ್ಮ ಜೊ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡಿದ್ದೆ, ಮಲ್ಲಿಗೆ ಇಡ್ಲಿ. ಇವತ್ತು ಅದಕ್ಕೆ ಯಾವ ಥರ ಮೆಜರ್ಮೆಂಟ್, ಎಷ್ಟೆಷ್ಟು ನಾನು ಇಡ್ಲಿ ಅಕ್ಕಿ, ಅವಲಕ್ಕಿ ಮತ್ತು ಇಡ್ಲಿ ಅಕ್ಕಿ ಮತ್ತು ಅವಲಕ್ಕಿ, ಉದ್ದಿನಬೇಳೆ, ಮೆಂತ್ಯ ಸೇರಿಸಿದ್ದೀನಿ ಅನ್ನೋದನ್ನು ಈ ವ್ಲಾಗಲ್ಲಿ ಕೂಡ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ನೀವು ಅದನ್ನು ವಾಚ್ ಮಾಡಿ, ನೀವು ಅದೇ ಥರ ಫಾಲೋ ಮಾಡ್ಬೋದು. ನಿಜವಾಗ್ಲೂ ಅಕ್ಕಿ ಇಡ್ಲಿ ಮಾತ್ರ ತುಂಬ ಟೇಸ್ಟ್ ಇರುತ್ತೆ, ಎಳ್ನೀರು ಥರ ಟೇಸ್ಟ್ ಇರುತ್ತೆ ಅಕ್ಕಿ ಇಡ್ಲಿ, ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಸೋಡಾ ಕೂಡ ಅದಕ್ಕೆ ಬೆರೆಸಲ್ಲ ಯಾವತ್ತೂ. ನಾನು ಇಡ್ಲಿ ಹಿಟ್ಟಿಗೆ, ದೋಸೆ ಹಿಟ್ಟಿಗೆ ಸೋಡಾ ಹಾಕಲ್ಲ ರೀ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೋಡಾ ತಿನ್ನಬಾರ್ದು ಅಂತ ನಾವು ಹೋಟ್ಲನ್ನ ಅವಾಯ್ಡ್ ಮಾಡ್ತೀವಿ. ಹೋಟ್ಲನ್ನ ಅವಾಯ್ಡ್ ಮಾಡಿಬಿಟ್ಟು ಮತ್ತೆ ಅಗೈನ್ ನಾವು ಇಡ್ಲಿಗೆ ದೋಸೆಗೆ ಸೋಡಾ ಹಾಕಿದ್ರೆ ನಮ್ಮ ಆರೋಗ್ಯದ ಪರಿಸ್ಥಿತಿ ಚೆನ್ನಾಗಿರಲ್ಲ. ಅದಕ್ಕೇ ಏನು ಮಾಡಬೇಕು ಅಂದರೆ, ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಲ್ಲ ನೆನೆಸಿಡಬೇಕು. ಇಡ್ಲಿ ಅಕ್ಕಿ ಆಗಲಿ, ದೋಸೆ ಅಕ್ಕಿ ಆಗಲಿ, ಎಲ್ಲ ಇಂಗ್ರೀಡಿಯೆಂಟ್ನ ನೆನೆಸಿಟ್ಬಿಟ್ಟು ಒಂದು ಐದು ಗಂಟೆ ಒಳಗಡೆ ರುಬ್ಬಿಬಿಡಬೇಕು. ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಆದಷ್ಟು ಬೇಗ ಐದು ಗಂಟೆ ಒಳಗಡೆ ರುಬ್ಬಿ ನೀಟಾಗಿ ಟೈಟಾಗಿ ಅದ್ರ ಮುಚ್ಚಳನ ಮುಚ್ಚಿಬಿಟ್ಟು ಇಡಬೇಕು. ಸ್ವಲ್ಪ ಟೆಂಪ್ರೇಚರ್ ವಾರ್ಮಾಗಿ ಕಡೆ ಇರೋ ಕಡೆ ಇಡಬೇಕು. ಅಂದರೆ ಸ್ವಲ್ಪ ತಣ್ಣಗಿರೋ ಕಡೆ ಫ್ರಿಜ್ ಪಕ್ಕ ಎಲ್ಲ ಇಡಬಾರ್ದು. ಎಲ್ಲಿ ಸ್ವಲ್ಪ ಸ್ಟವ್ ಪಕ್ಕ ಆ ಥರ ವಾರ್ಮಾಗಿ ಇರೋ ಕಡೆ ಇಡಬೇಕು. ಇಲ್ಲಾಂದರೆ ಒಂದು ಪಾತ್ರೆಯಲ್ಲಿ ನೀ ಒಂದು ಸ್ವಲ್ಪ ನೀರು ತೊಗೊಂಡು ಅದನ್ನು ಉಗುರು ಬಿಸಿ ಮಾಡಿ, ಸ್ವಲ್ಪ ಉಗುರು ಬಿಸಿ ಮಾಡಿ ಆ ವಾರ್ಮ್ ಆಗಿರೋ ಒಂದು ವಾಟ್ರಲ್ಲಿ ಇಡ್ಲಿ ಹಿಟ್ಟು ರುಬ್ಬಿರೋ ಪಾತ್ರೆನ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ಇಟ್ರೂ ಆಯಿತು. ಆವಾಗ ಬೇಗ ಹುಳಿ ಬರುತ್ತೆ, ಹುದುಗು ಬರುತ್ತೆ, ಫರ್ಮೆಂಟೇಷನ್ ಅಂತೀವಲ್ವ. ಸೊ ಫರ್ಮೆಂಟೇಷನ್ನು ನೀಟಾಗಿ ಸೆಟ್ ಆದಾಗ ಏನಾಗುತ್ತೆ, ಇಡ್ಲಿಗಳು ಸ್ಪಾಂಜಿ ಮತ್ತು ತುಂಬ ಲೈಟಾಗಿ ಬರುತ್ತೆ. ಮೈ ಅದಕ್ಕೆ ಬರೀ ಸ್ವಲ್ಪ ಉಪ್ಪು ರುಚಿಗೆ ಸೇರಿಸಿದ್ರೆ ಸಾಕು, ಸೋಡಾ ಅಂತೂ ಬೇಕಾಗೋದೇ ಇಲ್ಲ. ಇಡ್ಲಿಗಳು ಕಲರ್ ಕೂಡ ಅಷ್ಟು ಬೆಳ್ಳಗೆ ಒಳ್ಳೆ ವೆನಿಲಾ ಐಸ್ ಕ್ರೀಮ್ ಥರ ಇರುತ್ತೆ ಅಂತ ಹೇಳ್ತೀನಿ. ಸೊ ನೀವು ಬೇಕಂದರೆ ಇದನ್ನು ಫಾಲೋ ಮಾಡಿ. ಒಂದು ದೊಡ್ಡ ಅಗಲವಾಗಿರೋ ತಟ್ಟೆ ಇಲ್ಲ ಇದು ಬೇಸಿನ್ ಅಂತೀವಲ್ವ ಪಾತ್ರೆ, ಅದರಲ್ಲಿ ಉಗುರು ಬಿಸಿ ನೀರು ಮಾಡಿಕೊಂಡು ನೀರನ್ನ ಸ್ವಲ್ಪ ಉಗುರು ಬಿಸಿ ಮಾಡಿಕೊಂಡು ಆ ಪಾತ್ರೆ ಆ ಒಂದು ಬೇಸಿನಲ್ಲಿ ಇಡ್ಲಿ ಹಿಟ್ಟು ರುಬ್ಬಿರೋ ದೋಸೆ ಹಿಟ್ಟು ರುಬ್ಬಿರೋ ಪಾತ್ರೆನ ಇಟ್ಬಿಟ್ಟು ಮುಚ್ಚಿದ್ರೆ ಖಂಡಿತವಾಗ್ಲೂ ಅದು ಫರ್ಮೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲ ಅಂದರೆ ಐದು ಗಂಟೆಗೆ ಬೇಗ ರುಬ್ಬಿದ್ರೆ ನಾಳೆ ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಆರು ಗಂಟೆಗೆ ಏಳು ಗಂಟೆಗೆ ನಾವು ಬ್ರೇಕ್ಫಾಸ್ಟ್ ಮಾಡಬೇಕು ಅಂದರೆ ಆವಾಗ ಸ್ವಲ್ಪ ಹುಳಿ ಬಂದಿರುತ್ತೆ, ಅಂದರೆ ಹುದುಗು ಬಂದಿರುತ್ತೆ. ಇಲ್ಲ ಅಂದರೆ ಬಂದಿಲ್ಲ ಅಂದರೆ ಅದನ್ನು ನಾವು ಅದೇ ಥರದಲ್ಲಿ ಇಡ್ಲಿನೇ ಮಾಡೋಕ್ಕೆ ಹೋಗಲೇಬಾರ್ದು. ನನ್ನ ಮಕ್ಕಳು ಸ್ಕೂಲ್ ಡೇಸಲ್ಲಿ ಈ ವಿಂಟರ್ ಡೇಸ್ ಡಿಸೆಂಬರು ಮತ್ತು ಈ ಮಳೆಗಾಲ ಬಂದಾಗ ನಾನು ಇಡ್ಲಿ ಹಿಟ್ಟು ಏನಾದರೂ ಹಿಂದಿನ ದಿವಸ ಹಾಕಿದ್ದೆ ಅಂದರೆ, ಅಂದರೆ ಇವಾಗ ಸೋಮವಾರ ಬೆಳಗ್ಗೆ ಮಕ್ಕಳು ಇಲ್ಲ ಮಂಗಳವಾರ ಸ್ಕೂಲ್ಗೆ ಹೋಗೋದಿರುತ್ತೆ, ಆವಾಗ ಇಡ್ಲಿ ದೋಸೆ ಹಿಟ್ಟು ಹುಳಿ ಬಂದಿರಲ್ಲ. ನಾನು ಅದಕ್ಕೆ ಏನು ಮಾಡ್ತಾಯಿದ್ದೆ ಅಂದರೆ ಇನ್ನೊಂದು ಆಲ್ಟರ್ನೇಟು ಅದಕ್ಕೋಸ್ಕರ ಏನಾದರೂ ಒಂದು ರೈಸ್ ಐಟಮ್ಮು ಮತ್ತು ಇಲ್ಲ ಏನಾದರೂ ಒಂದು ಅವ್ರಿಗೆ ತಿಂಡಿ, ಇಲ್ಲ ಏನೋ ಒಂದು ಚಿತ್ರಾನ್ನ, ಪುಳಿಯೋಗರೆ ಈ ಥರ.
Hello my dear viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ಶೇಂಗಾ ಚಟ್ನಿ ಮಾಡ್ತಾ ಇದ್ದೀನಿ. ಮತ್ತು ಇಡ್ಲಿ ಹಿಟ್ಟಿತ್ತು, ಇಡ್ಲಿನೇ ಮಾಡಿದ್ದೀನಿ ಇವತ್ತು. ಗುರುವಾರ ದಿವಸ ಇಡ್ಲಿ ಮತ್ತು ಶೇಂಗಾ ಚಟ್ನಿ. ಮತ್ತು ಇಡ್ಲಿಗೆ ಯಾವ ಥರ ನೆನೆಸೋದು ಅದನ್ನು ಕೂಡ ಇವತ್ತು ನಿಮ್ಮ ಜೊತೆ ಅದನ್ನು ರೆಸಿಪಿ ಶೇರ್ ಮಾಡ್ತೀನಿ. ಆದರೆ ಅಲಸಂದೆ ಕಾಳು ಮೊಳಕೆ ಬರ್ಸಿಟ್ಟಿದ್ದೀನಿ. ಅಲಸಂದೆ ಕಾಳು ಆಲೂಗಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡೋದನ್ನು ಕೂಡ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಎಲ್ಲರೂ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆ ಕೂಡ ನನ್ನ ಚಾನಲ್ ಲಿಂಕ್ನ ಶೇರ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಬೆಳಗ್ಗೆಯಿಂದ ಫುಲ್ ಸ್ಲ್ಯಾಬ್ ಕ್ಲೀನ್ ಮಾಡಿ ಒಂದು ರಾಶಿ ಪಾತ್ರೆ ತೊಳೆದು ಮನೆ ಫುಲ್ ಕ್ಲೀನ್ ಮಾಡಿದ್ದೆ. ಒಂದು great news, breaking news, great news, breaking news ಅಲ್ಲ, ಡೈಲಿ ರುಟೀನ್ ನ್ಯೂಸ್. ಬನ್ನಿ ನೋಡಿ, ಮಾವಿನ ಹಣ್ಣು ಎಷ್ಟು ಚೆನ್ನಾಗಿರೋದಿದೆ. ನಮ್ಮ ಇಶಾನಿಗೆ ಇದರಲ್ಲಿ ಅರ್ಧ, ನನಗೆ ಅರ್ಧ ಅಷ್ಟೇ. ನಮ್ಮ ಇಶಾನಿಗೆ ತುಂಬ ಇಷ್ಟ. ಎಷ್ಟು ಇಷ್ಟಪಟ್ಟು ತಿಂತಾಳೆ ಅಂದರೆ ಅವಳು ಕಟ್ ಮಾಡಿಕೊಟ್ರೆ ಪಲ್ಪ್ ಮಾತ್ರ ಕೊಡ್ತೀನಿ, ತುಂಬ ಇಷ್ಟಪಟ್ಟು ತಿಂತಾಳೆ. ಅದಕ್ಕೆ ಇವ ಆಮೇಲೆ ಸ್ವಲ್ಪ ಫ್ರೀ ಟೈಮ್ ಮಾಡಿಕೊಂಡು ಅವಳಿಗೂ ಕಟ್ ಮಾಡಿ ನಾನು ಸ್ವಲ್ಪ ತಿಂತೀನಿ, ಅವಳಿಗೂ ಕೊಡ್ತೀನಿ.
ಹೀಗೆ ನನ್ನ ಮಕ್ಕಳ ಲಂಚ್ ಬಾಕ್ಸ್ಗೆ ಚಿತ್ರಾನ್ನ, ಪುಳಿಯೋಗರೆ ಇಲ್ಲ ರೈಸ್ ಬಾತು ಆ ಥರ ಏನಾದರೂ ಒಂದು ಮಾಡಿ ಬಾಕ್ಸ್ ರೆಡಿ ಮಾಡ್ತಾಯಿದ್ದೆ. ಮತ್ತು ಅವರು ನಾಲ್ಕು ನಾಲ್ಕೂವರೆಗೆ ಸ್ಕೂಲಿಂದ ಇಬ್ಬರು ನನ್ನ ಮಗ ಮಗಳು ಬಂದ ತಕ್ಷಣ ಬಿಸಿ ಬಿಸಿಯಾಗಿ ಮತ್ತೆ ಅವ್ರಿಗೆ ಆ ಟೈಮ್ಗೆ ನಾನು ಇಡ್ಲಿ ಇಲ್ಲ ದೋಸೆ ಮಾಡಿದ್ರೆ ದೋಸೆ, ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಆ ಥರ ಮಾಡಿ ಅವ್ರಿಗೆ ನಾನು ಕೊಡ್ತಾಯಿದ್ದೆ ಅಂತ ಹೇಳ್ತೀನಿ. ಸೊ ಅಂದರೆ ಇಡ್ಲಿ ಹುದುಗ್ ಬಂದಿಲ್ಲ, ಹುಳಿ ಬಂದಿಲ್ಲ ಅಂದರೆ ನಾನು ಅದನ್ನು ಟಚ್ ಮಾಡೋಕ್ಕೆ ಹೋಗಿ ಹೋಗಲ್ಲ, ಇಷ್ಟ ಆಗಲ್ಲ ಆ ಟೇಸ್ಟ್, ಒಂಥರ ಕಲ್ಲು ಥರ ಆಗುತ್ತೆ ಇಡ್ಲಿಗಳು, ಇಲ್ಲ ರಟ್ಟು ಥರ ಆಗುತ್ತೆ. ಆಮೇಲೆ ಮನೆಯಲ್ಲಿ ಯಾರೂ ತಿನ್ನಿ ತಿನ್ನೋದೇ ಇಲ್ಲ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಟೇಸ್ಟ್ ಬಡ್ಸು ತುಂಬ ಸ್ಟ್ರಾಂಗ್ ಇದೆ. ನನ್ನ ಮಕ್ಕಳಿಗಾಗಲಿ ನನಗಂತೂ ಅದರಲ್ಲಿ ನಾನಂತೂ ಊಟದ ವಿಷಯದಲ್ಲಿ ಕಾಂಪ್ರಮೈಸ್ ಆಗೋದು ಸ್ವಲ್ಪ ಕಷ್ಟನೇ. ಸ ಉಪ್ಪು ಖಾರ ಕಡಿಮೆ ಇರಬಾರ್ದು ನನಗೆ, ಸ್ವಲ್ಪ ಉಪ್ಪು ಖಾರ ಮುಂದೆಯೇ ಇರಬೇಕು, ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರನೇ ನಾನು ನಿಮ್ಮ ಜೊತೆ ಇವಾಗ ಹೇಳಿದೆ, ಮಕ್ಕಳು ಸ್ಕೂಲ್ಗೆ ಹೋಗೋದು ಬೇಗ ಆರೂವರೆ ಏಳು ಗಂಟೆ ಆ ಥರ ಇದ್ದಾಗ ಇಡ್ಲಿ ಹಿಟ್ಟು ಹುಳಿ ಬಂದಿದ್ದರೆ, ಬಂದೇ ಇಲ್ಲ ಅಂದರೆ ನೀವು ಏನಾದರೂ ಬೇರೆ ಟಿಫನ್ ಮಾಡಿ ಸಾಯಂಕಾಲ ಏನಾದರೂ ಇಡ್ಲಿ ದೋಸೆ ಹಾಕ್ಕೊಡ್ಬೋದು ಅಂತ ನಾನು ಹೇಳ್ತೀನಿ. ಇವಾಗ ಶೇಂಗಾ ಹುರಿತಾ ಇದ್ದೀನಿ, ಚಟ್ನಿ ಮಾಡೋಣ ಅಂತ. ಇವತ್ತು ಅಂದರೆ ಗುರುವಾರ ದಿವಸನೂ ನಾನು ಇಡ್ಲಿ ಇಡ್ಲಿನೇ ಮಾಡ್ತಾಯಿದ್ದೀನಿ. ಇಡ್ಲಿ ಹಿಟ್ಟು ಇತ್ತು ನನಗೆ, ನಮ್ಮ ಮನೆಯವ್ರಿಗೆ ಐದೈದು ಇಡ್ಲಿ ಆಯಿತು ಸಾಕು. ಅದು ತುಂಬ ಸಾಫ್ಟಾಗಿ ಮೃದುವಾಗಿತ್ತು. ಸೊ ಅದನ್ನೇ ನಾನು ಇಡ್ಲಿ ಪ್ಲೇಟಿಗೆ ಹಾಕ್ಬಿಟ್ಟು ರೆಡಿ ಮಾಡಿದೆ. ನಮ್ಮ ಮನೆಯವರು ಅವರೂ ಸರಿ ಅದನ್ನೇ ಹಾಕ್ಕೊಡಪ್ಪ, ಚೆನ್ನಾಗಿದೆ ಇಡ್ಲಿಗಳು ಅಂದರು. ನೋಡಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಇದನ್ನು ಹುರ್ಕೊಳ್ತೀನಿ. ಶೇಂಗಾ ಜೊತೆಗೆ ಹಾಕ್ಬಿಟ್ಟು ಹುರ್ಕೊಳ್ಳೋದು. ಇದಕ್ಕೆ ನಾನೇನು ತೆಂಗಿನಕಾಯಿ ಹಾಕ್ತಾಯಿಲ್ಲ, ಬರೀ ಶೇಂಗಾ ಚಟ್ನಿ ಮಾತ್ರ ಇದು. ಇದಕ್ಕೆ ನಿಂಬೆಹಣ್ಣು ರಸ ಮತ್ತು ಸ್ವಲ್ಪ ಸಕ್ಕರೆ ಮತ್ತು ಅದ್ರ ಜೊತೆಗೆ ಜೀರಿಗೆನ ಹುರ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಶೇಂಗಾ ಚಟ್ನಿ ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇವತ್ತು ಗುರುವಾರ ಇರೋದ್ರಿಂದ ಗುರುರಾಯರ ಪೂಜೆ ಮಾಡಿ ನಾನು ತಲೆ ಸ್ನಾನ ಕೂಡ ಮಾಡ್ಕೊಂಡಿದ್ದೆ. ಕೂದಲು ಇನ್ನೂ ಒದ್ದೆ ಇದೆ. ಹೇರ್ ಡ್ರೈಯರು ಯಾವಾಗಲೂ ನಾನು ಯೂಸ್ ಮಾಡಲ್ಲ, ಯಾಕೆಂದರೆ ಅದರಿಂದ ಮತ್ತೆ ಹೇರ್ ಫಾಲಿಂಗ್ ಆಗ್ಬೋದು. ಅದಕ್ಕೋಸ್ಕರನೇ ಆದಷ್ಟು ನಾನು ಸ್ವಲ್ಪ ಹೊತ್ತು ಹಾಗೆ ಅಂದರೆ ಒದ್ದೆ ಇದ್ದಾಗ ಟವಲಿಂದ ಡ್ರೈ ಮಾಡಿಕೊಂಡು ಅದಾದ ನಂತರ ಮನ್ ಒಂದು ಒಂದು ಎರಡು ತಲೆ ಸ್ನಾನ ಮಾಡಿ ಎರಡು ಮೂರು ಅವರ್ ಆದಮೇಲೆ ಸರಿ, ಇಲ್ಲ ಅಂದರೆ ಹೇರ್ ಡ್ರೈಯರ್ ಆವಾಗ ಮೂ ಎರಡು ಅವರ್ ಆದಮೇಲೆ ನಾನು ಹೇರ್ ಡ್ರೈಯರ್ನ ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಅದಕ್ಕೇ ಕೂದಲು ಕಟ್ಟಿದ್ರೆ ಏನಾಗುತ್ತೆ, ಮೊದಲೇ ಕ್ಲೌಡಿ ವೆದರ್ ಇದೆಯಲ್ವಾ, ತುಂಬ ತಣ್ಣಗಿರೋ ವೆದರ್ ಇದೆ. ಆಗ ಒದ್ದೆ ಕೂದಲನ್ನ ಕಟ್ಕೊಂಡ್ರೆ ಇಲ್ಲ ಹಾಗೆ ಗಂಟು ಹಾಕ್ಕೊಂಡ್ರೆ ತಲೆನೋವು ಬಂದ್ಬಿಡುತ್ತೆ, ತಲೆ ಭಾರ ಬರುತ್ತೆ. ತುಂಬ ಚಳಿ ಚಳಿ ಇದೆ ವೆದರು. ಇವಾಗ ತಾನೇ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಸರಿ ತಿಂಡಿ ಮಾಡ್ಕೊಂಡು ತಿನ್ನೋಣ ಇಡ್ಲಿ, ಹೊಟ್ಟೆನೂ ಹಸಿವಾಗ್ತಾಯಿತ್ತು, ರಾತ್ರಿ ಮಲಗಿದ್ದು ಲೇಟಾಯಿತು, ಮತ್ತು ಬೆಳಗ್ಗೆ ಸಿಕ್ಕಾಪಟ್ಟೆ ಕೆಲಸನೂ ಆಗೋಯ್ತು, ಪಾತ್ರೆ ಅದು ಇದು, ಮನೆ ಕ್ಲೀನಿಂಗು ಈ ಥರ ಎಲ್ಲನೂ. ನಮ್ಮ ಗುರುವಾರ ಶುಕ್ರವಾರ ಒಂದು ಧೂಪ, ತುಪ್ಪದ ದೀಪ ಮತ್ತು ದೇವ್ರ ಪೂಜೆ ಇದಾದ್ರೇ ಮನಸ್ಸಿಗೆ ಏನೋ ಒಂದು ಸಮಾಧಾನ, ಒಂದು ಶಾಂತಿ. ಆ ಸ್ಪಿರಿಚುವಲ್ ಪವರೇ ನಮ್ಮ ಎಲ್ಲ ನೆಗೆಟಿವ್ನಿಂದ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತೀನಿ.
ನನಗೆ ಅದರ ಸ್ಪಿರಿಚುವಾಲಿಟಿನಲ್ಲೇ ತುಂಬ ತುಂಬ ನಾನು ಚಿಕ್ಕ ವಯಸ್ಸಿಂದನೂ ನನಗೆ ಅದ್ರ ಮೇಲೆ ನಂಬಿಕೆ ಇದೆ. ಒಂದು ದೈವ ಶಕ್ತಿ, ಒಂದು ದೇವರ ಶಕ್ತಿ ಅನ್ನೋದ್ರ ಮೇಲೆ ನನಗೆ ತುಂಬ ನಂಬಿಕೆ ಇದೆ. ಮತ್ತು ಏನೇ ಒಂದು ನೆಗೆಟಿವ್ ಪವರ್ಗಳು ನಮ್ಮ ಸುತ್ತಮುತ್ತ ಇದ್ರೂ ಅದು ಯಾವುದೇ ಆಗಿರ್ಬೋದು, ಇಲ್ಲ ಯಾರಾದರೂ ನಮ್ಮ ಮೇಲೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆ ಥರದ್ದಾಗಲಿ, ಕೆಟ್ಟ ದೃಷ್ಟಿಗಳು ಆಗಲಿ, ಆದಷ್ಟು ಅದರಿಂದ ನಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ಸ್ಪಿರಿಚುವಾಲಿಟಿ ಅನ್ನೋದಿರಬೇಕು. ಯಾವುದಾದ್ರೂ ಹನುಮಾನ್ ಚಾಲೀಸ ಹೇಳೋದು, ದುರ್ಗಾ ಸ್ತೋತ್ರ ಹೇಳ್ಕೊಳ್ಳೋದು, ಇವನ್ನ ಓದೋ ಮಕ್ಕಳು ಕೂಡ ಇದನ್ನು ಮಾಡಬೇಕು. ಒಂದು ಟೈಮ್, ಇಲ್ಲ ಸಾಯಂಕಾಲ ಇಲ್ಲ ಬೆಳಗಿನ ಟೈಮು ಮಕ್ಕಳು ಒಂದು ಯಾವುದಾದ್ರೂ ಹನುಮಾನ್ ಚಾಂಟಿಂಗ್, ಹನುಮಾನ್ ಚಾಲೀಸ ಮಕ್ಕಳು ಹೇಳ್ಕೊಳ್ಳೋದು. ವಿದ್ಯೆ ಅಂದರೆ ಓದೋ ಮಕ್ಕಳು, ಕಾಲೇಜಿಗೆ ಹೋಗೋ ಮಕ್ಕಳು, ಆ ಥರ ಅವ್ರಿಗೆ ಸ್ವಲ್ಪ ಒಂದು ಐದು ನಿಮಿಷ ಟೈಮ್ ಮಾಡಿಕೊಂಡು, ಇಲ್ಲ ಒಂದು ಇಯರ್ ಪ್ಲಗ್ ಅಂದರೆ ಹೆಡ್ಫೋನ್ ಹಾಕ್ಕೊಂಡು ಅದನ್ನು ಕೇಳಿಸ್ಕೊಳ್ಬಹುದು. ಕೇಳಿಸ್ಕೊಂಡು ಏನಾಗುತ್ತೆ, ಅವ್ರಿಗೂ ಪ್ರಾಕ್ಟೀಸ್ ಆಗುತ್ತೆ, ಬಾಯಾಟ ಆಗುತ್ತೆ ಕೇಳಿ ಹೇಳೋದಕ್ಕೆ ಅಂತ ಹೇಳ್ತೀನಿ. ಸೊ ನನಗೆ ಚಿಕ್ಕ ವಯಸ್ಸಿಂದನೂ ಈ ಥರ ಇರೋದ್ರಿಂದ ಎಷ್ಟೋ ಒಂದು ಜೀವನದಲ್ಲಿ ಬಂದಿರೋ ಒಂದು ಕೆಟ್ಟ ದುಷ್ಟಶಕ್ತಿಗಳಿಂದ ತುಂಬ ನನಗೆ ಪ್ರೊಟೆಕ್ಷನ್ ಸಿಕ್ಕಿದೆ ಅಂತ ಹೇಳ್ತೀನಿ. ಯಾರು ಬಿಲೀವ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ತುಂಬ ತುಂಬ ಒಂದು ಹೇಳೋಕ್ಕಾಗಲ್ಲ, ಆದರೆ ತುಂಬ ನನಗೆ ಸಿಕ್ಕಾಪಟ್ಟೆ ವಿಚಿತ್ರ ವಿಚಿತ್ರವಾಗಿರೋ ಎಕ್ಸ್ಪೀರಿಯನ್ಸ್ಗಳೆಲ್ಲ ಲೈಫಲ್ಲಾಗಿದೆ. ಬಟ್ ಏನಂದರೆ ಎಲ್ಲದಕ್ಕೂ ಪ್ರೊಟೆಕ್ಷನ್ನು ನಮ್ಮ ಕುಲದೇವಿ ಮತ್ತು ನಾನು ಪೂಜೆ ಒಂದು ನಂಬಿಕೆ ಇಟ್ಕೊಂಡಿರೋ ಒಂದು ದೇವರು, ಒಂದು ದೈವಿ ಶಕ್ತಿ, ಒಂದು ಪ್ರಕೃತಿ ಅನ್ನೋದಕ್ಕೆ ಅದಕ್ಕೆ ಜೀವಂತ ಸಾಕ್ಷಿ ನಾನೇ ಇದ್ದೀನಿ ಅಂತ ಹೇಳ್ತೀನಿ. ಕೆಲವೊಬ್ಬರು ದೇವ್ರನ್ನ ಬಿಲೀವ್ ಮಾಡಲ್ಲ, ದೇವ್ರನ್ನ ನಂಬಲ್ಲ, ಕಷ್ಟಗಳು ಬಂದರೆ ದೇವ್ರು ನಮಗೆ ಕಷ್ಟ ಏನಕ್ಕೆ ಕೊಡ್ತಾನೆ, ಯಾಕೆ ನಂಬಬೇಕು ಅಂತ ಅಂದ್ಕೊಳ್ತಾರೆ. ನಾನು ಆ ಥರ ಅಂದ್ಕೊಳ್ಳೋದೇ ಇಲ್ಲ. ಎಷ್ಟನ ಬರಲಿ, ಈ ನಾನ್ಯಾಕೆ ಪೂಜೆ ಮಾಡಬೇಕು ದೇವ್ರನ್ನ ಅನ್ ಅನಿಸೋದೇ ಇಲ್ಲ, ಅನ್ನೋಕ್ಕಾಗೋದೇ ಇಲ್ಲ. ಎದ್ದು ಪೂಜೆ ಮಾಡಿ ಒಂದು ದೀಪ ಹಚ್ಚಿ ಆದ್ರೇ ನನಗೆ ಒಂದು ಸಮಾಧಾನ. ಆಫೀಸ್ಗೆ ಹೋಗೋ ಟೈಮಲ್ಲೂ ಅಷ್ಟೇ, ನಾನು ಸಾಯಂಕಾಲ ಪೂಜೆ ಮಾಡಿದ್ರು, ಅಂದರೆ ಬೆಳಗ್ಗೆ ಬೇಗ ಹೋದ್ರೂ ಸಾಯಂಕಾಲ ಬಂದು ಮತ್ತೆ ನಾನು ಸ್ನಾನ ಮಾಡಿಕೊಂಡು ದೇವ್ರಿಗೆ ಒಂದು ದೀಪ ಹಚ್ಚಿಬಿಟ್ಟು, ಏನು ಮಾಡೋಕ್ಕಾಗಲ್ಲಪ್ಪ ದೇವರೇ, ಕಾಯಕವೇ ಕೈಲಾಸ, ನನ್ನ ಪರಿಸ್ಥಿತಿ ಈ ಥರ ಇದೆ ಅಂತ ಒಂದು ಕೈ ಮುಗಿತಾ ಇದ್ದೆ. ಸೊ ನನ್ನ ಒಂದು ಯಾವ ಥರ ನನಗೆ ಒಂದು ಅನುಕೂಲ ಆಗುತ್ತೆ ಆ ಥರ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ಎಲ್ಲ ನಾನು ಒಂದೇ ಸಲ ಮಾಡ್ಕೊಂಡು ಹೋಗೋಕ್ಕಾದರೆ ಮತ್ತೆ ನನ್ನ ಹೆಲ್ತ್ ಮೇಲೆ ಪ್ರಾಬ್ಲಮ್ ಆಗುತ್ತೆ ಅಂತ ದೇವ್ರಿಗೂ ಕೇಳಿಕೊಂಡು, ದೇವ್ರಿಗೂ ನಾನು ರಿಕ್ವೆಸ್ಟ್ ಮಾಡಿಕೊಂಡು ಒಂದು ಫೋಟೋನೋ ಒಂದು ಇದನ್ನೋ ವಿಗ್ರಹನೋ ನಾನು ಪೂಜೆ ಮಾಡ್ತಾಯಿದ್ದೆ. ಇವಾಗ್ಲೂ ಅದನ್ನೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಂತ ಹೇಳ್ತೀನಿ. ವ್ರತಗಳು ಮಾಡೋದು, ಉಪವಾಸ ಇರೋದು, ಮತ್ತು ಇನ್ನೇನು ಶ್ರಾವಣ ಮಾಸ ಬಂತು, ಪೂಜೆಗಳು ಪೂಜೆಗಳು. ಇದು ಅಲಸಂದೆ ಕಾಳು ಮೊಳಕೆ ಕಟ್ಟಿಟ್ಟಿದ್ದೀನಿ, ಮೊಳಕೆ ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾನು ಇವತ್ತು ಗುರುವಾರನೇ ಒಂದು ರೆಸಿಪಿ ಮಾಡಿದೆ. ಆ ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡ್ರೆ ಶೇರ್ ಮಾಡೋಕ್ಕಾಗಿಲ್ಲ. ಇದಕ್ಕೇನಿಲ್ಲ, ಈ ಕಾಳನ್ನ ನಾನು ತೊಳೆದ್ಬಿಟ್ಟು ಕುಕ್ಕರಲ್ಲಿ ಹಾಕ್ತೀನಿ. ಕುಕ್ಕರಲ್ಲಿ ಈ ಅಲಸಂದೆ ಕಾಳು ಮತ್ತು ಬದನೆಕಾಯಿ ಅಲ್ಲ ಆಲೂಗಡ್ಡೆ ಅದೆಲ್ಲ ಹಾಕಿ ಬೇಯಿಸ್ಕೊತೀನಿ. ಇದು ನೋಡಿ ಇಡ್ಲಿ ರೈಸು, ಇಡ್ಲಿ ರೈಸು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ನಾನು ಇವಾಗ ಮತ್ತೆ ಅಗೇನ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬರೀ ಒಂದು ಗ್ಲಾಸ್ ಮಾತ್ರ ನೆನೆಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಮೂರು ಗ್ಲಾಸು, ನಾಲ್ಕು ಗ್ಲಾಸು, ಅರ್ಧ ಕೆ ಜಿ, ಒಂದು ಕೆ ಜಿ ನೀವು ಹಾಕ್ಬೋದು. ನಾನು ಇವಾಗ ಸ್ವಲ್ಪನೇ ಮಾಡೋಣ ಸಾಕು ಅಂತ. ಇಡ್ಲಿ ಆಯಿತು, ಎರಡು ದಿವಸ ತಿಂದು ಅದೇ ಆಗಿದೆ ನಮ್ಮ ಮನೇಲಿ ತಿಂಡಿ. ಮತ್ತು ನಾಳೆ ಶುಕ್ರವಾರಕ್ಕೂ ಇಡ್ಲಿನೇ ಆಗುತ್ತೆ. ಇದು ಒಂದು ಗ್ಲಾಸ್ ಇದು ಅಕ್ಕಿ, ಮತ್ತು ಒಂದು ಸಣ್ಣ ಕಪ್ಪು ಅವಲಕ್ಕಿ, ಸ್ವಲ್ಪ ಮೆಂತ್ಯ, ಮತ್ತು ಒಂದು ಸಣ್ಣ ಕಪ್ಪು ಉದ್ದಿನಬೇಳೆ, ಇಷ್ಟು ನಾನು ತೊಗೊಂಡಿದ್ದೀನಿ. ಸೊ ಇವಾಗ ಇನ್ನೂ ಒಂದು ಗ್ಲಾಸ್ ನೀವು ತಗೊಂಡಾಗ ಅದಕ್ಕೆ ಮತ್ತೆ ಇದನ್ನು ಇದನ್ನು ಮಾಡ್ಕೊಂಡು ಹೋಗಬೇಕು, ಡಬಲ್ ಮಾಡ್ಕೊಂಡು ಹೋಗಬೇಕು. ಅವಲಕ್ಕಿ ಇನ್ನೊಂದು ಹಿಡಿ ಜಾಸ್ತಿ ತೊಗೊಳ್ಬೇಕು, ಮೆಂತ್ಯ ಸ್ವಲ್ಪ ಅಷ್ಟಿದ್ದರೆ ಸಾಕು, ಉದ್ದಿನಬೇಳೆ ಸ್ವಲ್ಪ ನೀವು ಅದಕ್ಕೆ ಅಂದರೆ ಒಂದು ಗ್ಲಾಸ್ಗೆ ಒಂದು ಕಾಲು ಗ್ಲಾಸ್ ಅಷ್ಟು ಉದ್ದಿನಬೇಳೆ ಬೇಕಾಗುತ್ತೆ. ಚಳಿಗಾಲ ಇದ್ದಾಗ ಒಂದು ಸ್ವಲ್ಪ ಎರಡು ಸ್ಪೂನ್ ಉದ್ದಿನಬೇಳೆ ಜಾಸ್ತಿ ಹಾಕಿದ್ರು ಮೃದುವಾಗಿ ಸಾಫ್ಟಾಗಿ ಬೇಗ ಫರ್ಮೆಂಟೇಷನ್ ಕೂಡ ಇವನ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇಷ್ಟು ನಾನು ಇವಾಗ ತೊಳೆದು ನೆನೆ ಹಾಕ್ತೀನಿ. ಎಲ್ಲ ಸೆಪ್ರೇಟ್ ಸೆಪ್ರೇಟಾಗಿಯೇ ನಾನು ವಾಶ್ ಮಾಡಿ ಬೇರೆ ಬೇರೆ ಬೌಲಲ್ಲಿ ಇಡ್ತೀನಿ. ಅಕ್ಕಿ ಮೆಂತ್ಯ ಕಾಳು ಮಾತ್ರ ಒಂದೇ ಪಾತ್ರೆಯಲ್ಲಿ ನೆನೆಸಾಕ್ತೀನಿ. ನೋಡಿ, ಇದರಲ್ಲಿ ಇವಾಗ ಅಕ್ಕಿನ ತೊಳೆದಿದ್ದೀನಿ. ಇದು ಇಡ್ಲಿ ರೈಸ್. ಇಡ್ಲಿ ರೈಸ್ ಜೊತೆಯಲ್ಲಿ ಒಂದು ಟೀ ಚಮಚದಷ್ಟು ಮೆಂತ್ಯ ಕಾಳು ಹಾಕಿದ್ದೀನಿ. ಆಗಲಿ ಒಂದು ಅಟ್ಲೀಸ್ಟ್ ಒಂದು ಸೆವೆನ್ ಅವರ್ಸ್, ಹನ್ನೊಂದು ಗಂಟೆಗೆ ನೆನೆಸಿದ್ರೆ ಒಂದು ಐದು ಗಂಟೆ ಆರು ಗಂಟೆವರೆಗಾದರೂ ಅದು ಚೆನ್ನಾಗಿ ನೆನ್ಕೊಳ್ಳಿ. ಇದು ಅವಲಕ್ಕಿ, ದಪ್ಪ ಅವಲಕ್ಕಿ. ಇದು ಕಾಳು ಉದ್ದಿನಬೇಳೆ, ಉದ್ದಿನ ಕಾಳು, ಇದು ಬೇಳೆ ಅಲ್ಲ, ಉದ್ದಿನ ಕಾಳು. ಇದನ್ನು ಅಷ್ಟೇ ಇವಾಗ ಹನ್ನೊಂದು ಗಂಟೆಗೆ ನೆನೆಸ್ತಾ ಇದ್ದೀನಿ. ಮತ್ತು ಒಂದು ಐದಾರು ಗಂಟೆಗೆ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಳೋಣ ಉದ್ದಿನಬೇಳೆ, ಅದನ್ನು ಅವಲಕ್ಕಿನ ರುಬ್ಕೊಳ್ಳೋಣ. ಇದು ಅಕ್ಕಿನೂ ಬೇಗ ಸಾಫ್ಟ್ ಆಗುತ್ತೆ, ನೈಸಾಗಿ ತುಂಬ ಚೆನ್ನಾಗಿರುತ್ತೆ ರೀ ಇಡ್ಲಿ.